ನಮ್ಮ ಕರ್ನಾಟಕ ಸರ್ಕಾರದ ಮುಜರಾಯಿ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿಯವರು ಒಂದು ಸೂಚನೆಯನ್ನು ಮಂಡಿಸ್ತಾ ಇದ್ದಾರೆ. ಇದರಲ್ಲಿ ಏನಪ್ಪ ಅಂದರೆ, ಎಲ್ಲ ದೇವಸ್ಥಾನಗಳಲ್ಲಿ ಕನ್ನಡದಲ್ಲಿ ಪೂಜೆ ಆಗಬೇಕು ಅನ್ನುವಂಥ ಒಂದು ವಿಷಯವನ್ನು ಹೇಳ್ತಾ ಇದ್ದಾರೆ. ನಾನು ಕೇಳ್ತಾ ಇದ್ದೀನಿ ಸರ್ಕಾರಕ್ಕೆ, ಈ ಪೂಜಾ ಪದ್ಧತಿ ಅನ್ನುವುದು ನಿಮ್ಮ ಸರ್ಕಾರದಿಂದ ಹುಟ್ಟಿರುವಂಥದ್ದಲ್ಲ. ಹಿಂದೆ ಮಹಾರಾಜರ ಕಾಲದಿಂದನೂ ನಾವು ಪೂಜೆ ಮಾಡ್ಕೊಂಡು ಬಂದಿರುವಂಥ ಒಂದು ಪೌರೋಹಿತ್ಯ ಸಾಹಿಗಳು, ಅದಕ್ಕೆ ಒಂದು ಪೂಜಾ ಪದ್ಧತಿಗೆ ತನ್ನದೇ ಆದ ಒಂದು ವಿಧಿವಿಧಾನಗಳೆಲ್ಲ ಇರ್ತವೆ. ಆ ವಿಧಿವಿಧಾನಗಳು ಋಷಿಮುನಿಗಳಿಂದ ಉಟ್ಕೊಂಡು ಬಂದಿರ್ತವೆ. ಹಾಗಾಗಿ ಅದನ್ನು ನಾವು ಅಳವಡಿಸ್ಕೊಂಡು ಪೂಜೆ ಮಾಡ್ಕೊಂಡು ಬಂದಿರ್ತೀವಿ. ಸರ್ಕಾರ ಅದನ್ನು ದಮನ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನನ್ನ ನೇರ ಪ್ರಶ್ನೆ. ತಾವುಗಳೇನಾದರೂ ದೇವಸ್ಥಾನಗಳಲ್ಲಿ ಕನ್ನಡದಲ್ಲೇ ಪೂಜೆ ಆಗಬೇಕು ಅನ್ನೋದೇನಾದರೂ ನಿಮ್ಮ ಆಗ್ರಹವಿದ್ದರೆ, ಇವತ್ತು ನಾವು ಬೆಳಗ್ಗೆದ್ದು 5 ಗಂಟೆಗೆ ಆಜಾನ್ ಕೂಗ್ತಾರಲ್ಲ, ಅದು ಕನ್ನಡದಲ್ಲಿ ಕೂಗ್ತಾ ಇದ್ದಾರಾ? ಅದಕ್ಕೆ ಯಾಕೆ ನೀವು ಸೂಚನೆ ಹೊರಡಿಸ್ತಾ ಇಲ್ಲ? ಇವತ್ತು 100 ಚರ್ಚ್ಗಳಲ್ಲಿ, 50 ಚರ್ಚ್ಗಳಲ್ಲಿ ಇಂಗ್ಲೀಷಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಅದಕ್ಕೇನಾದರೂ ಸೂಚನೆ ಹೊರಡಿಸಿದ್ದೀರಾ? ಒಂದು ಧರ್ಮದ ಮೇಲೆ ಯಾಕೆ ನೀವು ಪ್ರಹಾರವನ್ನು ಮಾಡ್ತಾ ಇದ್ದೀರಿ? ನೀವೇನಾದರೂ ಮಾಡಬೇಕು ಅಂದರೆ ಸಾರ್ವಜನಿಕವಾಗಿ ಮಾಡಿ, ಸಾರ್ವತ್ರಿಕವಾಗಿ ಮಾಡಿ, ಎಲ್ಲರಿಗೂ ಮಾಡಿ. ಹಾಗಾಗಿ ನೀವು ಒಂದು ವರ್ಗಕ್ಕೆ ದಮನ ಮಾಡುವಂಥ ಕೆಲಸ ತುಂಬ ತಪ್ಪು ಕೆಲಸ ಸರ್ಕಾರ ಮಾಡ್ತಾ ಇದೆ ಅನ್ನುವಂಥದ್ದು ಅರ್ಚಕ ಮತ್ತು ಪುರೋಹಿತ ಸಂಘದ ರಾಜ್ಯ ನಿರ್ದೇಶಕರಾಗಿರುವಂಥ ನಾನು ಸರ್ಕಾರ ವಿರುದ್ಧ ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ.
ಓಕೆ.